ಸಿಂಗಲ್ ಶೂ ರ್ಯಾಕಲ್ಲಿ ನೀವು 24 ಜೊತೆ ಶೂಸ್ನ ಆರಾಮಾಗಿ ಇಡ್ಬೋದು ಸರ್. ಸಪ್ರೇಟ್ ಸಪ್ರೇಟ್ ಲಾಕ್ ಬರುತ್ತೆ ನಿಮಗೆ. ಜಸ್ಟ್ ನಾಲ್ಕು ಸ್ಕ್ರೂ ಅಲ್ಲಿ ನಿಮಗೆ ವಾಲ್ ಮೌಂಟ್ ಆಗಿದೆ ಇದು. ಕೆಳಗೆ ನಾಲ್ಕು ಲೆಗ್ಸ್ ಕೊಟ್ಟಿದ್ದೀವಿ. ಲೆಗ್ಸ್ ಕೊಟ್ಟು ನೀವು ಆರಾಮಾಗಿ ಸ್ಟ್ಯಾಂಡ್ ಇನ್ನು ಇಟ್ಕೊಬೋದು ಸರ್. ಪ್ಯೂರ್ಲಿ ನೀವು ಹ್ಯಾಂಡ್ ಮೇಡು, ಯಾವುದೇ ರೀತಿ ನಿಮಗೆ ಬೇರಿಂಗ್ ಹೋಯ್ತಪ್ಪ ತಂದು ಹಾಕು ಅಂತದೆಲ್ಲ ಏನಿರಲ್ಲ. ಇಡೀ ಕರ್ನಾಟಕದಲ್ಲಿ ಡಬಲ್ ಡೆಕ್ಕರ್ ಶೂ ರ್ಯಾಕು ನೀವು ಎಲ್ಲೇ ಹುಡ್ಕಾಡಿದ್ರು ಸಿಗಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಯಾವುದೇ ರೀತಿ ನಿಮಗೆ ಸರ್ವಿಸ್ ಬರಲ್ಲ. ಸರ್ ನಮಸ್ತೆ ಸರ್, ನಮ್ಮ ಕಂಪ್ನಿ ಹೆಸರು ಡೈನಾಮಿಕ್ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ಸರ್. ನಾವು ಸ್ಪೇಸ್ ಸೇವಿಂಗ್ ಶೂ ರ್ಯಾಕಿಗೆ ಫೇಮಸ್ ಆಗಿರೋದು ಸರ್. ಸರ್, ನಮ್ಮ ಡೈನಾಮಿಕ್ ಮಾರ್ಕೆಟಿಂಗಲ್ಲಿ ಹೊಸದಾಗಿ ನಾವು ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ ಸರ್. ನೀವು ನೋಡ್ಬೋದು, ಡಬಲ್ ಡೆಕ್ಕರ್ ಅಂತ ಹೇಳ್ಬಿಟ್ಟು. ಇದು ಜಸ್ಟ್ ನಮ್ಮ ಡೈನಾಮಿಕ್ ಮಾರ್ಕೆಟಿಂಗಲ್ಲಿ ಅಷ್ಟೇ ನಿಮಗೆ ಸಿಗೋದು ಸರ್. ಯಾವುದೇ ರೀತಿ ನಿಮಗೆ ಆನ್ಲೈನ್ ಇರಲಿ, ಹೊರಗಡೆ ಮಾರ್ಕೆಟಲ್ಲಿ ಇರಲಿ, ಎಲ್ಲೂ ಈ ಪ್ರಾಡಕ್ಟ್ ಸಿಗಲ್ಲ. ನಾವು ಓನ್ ಮ್ಯಾನುಫ್ಯಾಕ್ಚರರ್ ಸರ್ ಇದು. ಸರ್, ನೀವು ಇಷ್ಟು ದಿನ ಏನು ಸಿಂಗಲ್ ರ್ಯಾಕಲ್ಲಿ ಜಸ್ಟ್ ತ್ರೀ ಪೇರ್ಸ್ ನೋಡ್ತಿದ್ರಿ, ಅದೇ ಪ್ರತಿ ಒಂದು ಕಂಪಾರ್ಟ್ಮೆಂಟಲ್ಲಿ ಟೋಟಲ್ ಸಿಕ್ಸ್ ಪೇರ್ಸ್ ಶೂ ಇಡ್ಬೋದು ಸರ್. ಈಗ ನೀವು ಟೋಟಲ್ ಆಗಿ ನೀವು 24 ಪೇರ್ಸ್ ಶೂ ಇಡ್ಬೋದು. ನೀವು ನೋಡ್ಬೋದು, ನೀವು ಥಿಕ್ನೆಸ್ ನೋಡಿ, ಜಸ್ಟ್ 8 ಇಂಚಸ್ ಡೆಪ್ತಲ್ಲಿ ನೀವು ಫಿಟ್ ಆಗುತ್ತೆ ಸರ್. ನೀವು ಮೊದಲು ಏನು ಮಾಡ್ತಿದ್ರಿ ಸರ್, ನಮ್ಮ ಶೂ ಜಾಸ್ತಿ ಇದೆ, ಎರಡು ಶೂ ರ್ಯಾಕ್ ಕಳಿಸಿ ಅಂತ ಹೇಳ್ತಿದ್ರಿ ಸರ್. ಸರ್, ನೀವು ಎರಡು ಶೂ ರ್ಯಾಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಜಸ್ಟ್ ಸಿಂಗಲ್ ನೀವು ಶೂ ರ್ಯಾಕಲ್ಲಿ ನೀವು 24 ಪೇರ್ಸ್ ಆರಾಮಾಗಿ ಇಡ್ಬೋದು. ಪ್ಲಸ್ ನಿಮಗೆ ಇದರಲ್ಲಿ ನಿಮಗೆ ಡಬಲ್ ಕಂಪಾರ್ಟ್ಮೆಂಟ್ ಸಿಗುತ್ತೆ ಸರ್. ಸಪ್ರೇಟ್ ಸಪ್ರೇಟ್ ಎರಡು ಎರಡು ಕಂಪಾರ್ಟ್ಮೆಂಟ್ ಸಿಗುತ್ತೆ. ಸಪ್ರೇಟ್ ಸಪ್ರೇಟ್ ಲಾಕ್ ಬರುತ್ತೆ ನಿಮಗೆ. ನೋಡಿ, ಪ್ರೀಮಿಯಂ ಏನು ಶೂಸ್ ಇದೆ, ನೀವು ಮೇಲ್ಗಡೆ ಇಟ್ಟು ನೀವು ಲಾಕ್ ಮಾಡ್ಬೋದು. ಹಾಗೆ ರೆಗ್ಯುಲರ್ ಶೂಸು ಕೆಳಗಡೆ ಇಟ್ಕೊಂಡು ಡೈಲಿ ಯೂಸೇಜಿಗೆ ಆರಾಮಾಗಿ ಯೂಸ್ ಮಾಡ್ಬೋದು ಸರ್ ನೀವು. ಸರ್, ಯಾವುದೇ ರೀತಿ ನಿಮಗೆ ಶೂ ಸಾಕ್ಸ್ ಒದ್ದೆ ಇದ್ರೆ ಈಸಿಲಿ ನಿಮಗೆ ಡ್ರೈ ಆಗುತ್ತೆ ಸರ್. ನೀವು ನೋಡ್ಬೋದು, ಈ ವೆಂಟ್ಸಿಂದ ನಿಮಗೆ ಏರ್ ಇನ್ ಏರ್ ಔಟ್ ಆಗಿ ನಿಮಗೆ ಪ್ಯೂರ್ಲಿ 100% ಡ್ರೈ ಆಗುತ್ತೆ ಸರ್. ನೀವು ನೋಡ್ಬೋದು ಸರ್, ಯಾವುದೇ ರೀತಿ ನಿಮಗೆ ಬೇರಿಂಗ್ಸು, ನಟ್ಟು, ಬೋಲ್ಟು ಅಂಥದ್ದೆಲ್ಲ ಏನಿರಲ್ಲ sir. Purely kinetic energy, purely ನೀವು ಹ್ಯಾಂಡ್ ಮೇಡು. ಯಾವುದೇ ರೀತಿ ನಿಮಗೆ ಬೇರಿಂಗ್ ಹೋಯ್ತಪ್ಪ ತಂದು ಹಾಕು ಅಂಥದ್ದೆಲ್ಲ ಏನಿರಲ್ಲ. Life time guarantee sir, one time investment, ಯಾವುದೇ ರೀತಿ ನಿಮಗೆ ಸರ್ವಿಸ್ ಬರಲ್ಲ. ಜಸ್ಟ್ ನಾಲ್ಕು ಸ್ಕ್ರೂ ಅಲ್ಲಿ ನಿಮಗೆ ವಾಲ್ ಮೌಂಟ್ ಆಗಿದೆ ಇದು ಸರ್. ನಿಮಗೆ ಗೋಡೆ ಇಲ್ಲ, ಗ್ಲಾಸ್ ಇದೆ, ನಮಗೆ ಗೋಡೆ ಇಲ್ಲ ರೀ ಅಂತ ತುಂಬಾನೇ ನಮಗೆ ಕಮೆಂಟ್ಸು, ಫೋನ್ ಕಾಲ್ಸ್ ಬರ್ತಿತ್ತು ಸರ್. ಇದಕ್ಕೋಸ್ಕರ ನಾವು ಸ್ಟ್ಯಾಂಡಿನೂ ಮಾಡಿದ್ದೀವಿ. ನೋಡ್ಬೋದು, ಕೆಳಗೆ ನಾಲ್ಕು ಲೆಗ್ಸ್ ಕೊಟ್ಟಿದ್ದೀವಿ. ಲೆಗ್ಸ್ ಕೊಟ್ಟು ನೀವು ಆರಾಮಾಗಿ ಸ್ಟ್ಯಾಂಡಿನೂ ಇಟ್ಕೊಬೋದು ಸರ್. ಯಾವುದೇ ರೀತಿ ನಿಮಗೆ ಬೀಳೋದು ಅಂಥದ್ದೆಲ್ಲ ಏನಿರಲ್ಲ. ಪ್ಲಸ್ ನಿಮಗೆ ಇದರಲ್ಲೇ ಸಿಂಗಲ್ ಡೆಕ್ಕರು ಇದೆ ಸರ್. ಇದರಲ್ಲೂ ನಿಮಗೆ ಡಬಲ್ ಲಾಕ್ ಬರುತ್ತೆ ಸರ್. ನೀವು ನೋಡ್ಬೋದು, ಇದು ಪ್ರೀಮಿಯಂ ಕ್ವಾಲಿಟಿ. ಇದು ಫೈವ್ ಸ್ಟೆಪ್ಪು ಸರ್. ಮೊದಲು ಏನು ಬರ್ತಿತ್ತು, ಸಿಂಗಲ್ ಲಾಕ್ ಬರ್ತಿತ್ತು. ಇವಾಗ ನಾವು ಡಬಲ್ ಲಾಕ್ ಮಾಡಿದ್ದೀವಿ. ಪ್ಲಸ್ ನಿಮಗೆ ಮೊದಲು 25 ಇಂಚಸ್ ಬರ್ತಿತ್ತು, ಇವಾಗ 27 ಇಂಚಸ್ ಮಾಡಿದ್ದೀವಿ ಸರ್. ನೀವು ಇದು ಸಪ್ರೇಟಾಗಿ ತೆಗಿಬೋದು, ಸೆಕೆಂಡ್ ಕಂಪಾರ್ಟ್ಮೆಂಟು ಸಪ್ರೇಟಾಗಿ ತೆಗಿಬೋದು ಸರ್. ಟೋಟಲಿ ಫೈವ್ ರ್ಯಾಕ್ಸು ಇದು. ನಿಮಗೆ ಏನೇ ಪ್ರೀಮಿಯಂ ಶೂಸು, ಚಪ್ಪಲಿ ಏನೇ ಇದ್ರೇನು ನೀವು ತಿಂಗಳಿಗೆ ಒಂದ್ಸತಿ ತೆಗಿಯುವಂಥ ಏನೇ ಶೂ ಇದ್ರೇನು ನೀವು ಮೇಲ್ಗಡೆ ಆರಾಮಾಗಿ ಇಟ್ಕೊಬೋದು ಸರ್. ಇಟ್ಕೊಂಡು ಆರಾಮಾಗಿ ಲಾಕ್ ಮಾಡ್ಬೋದು. ಇದು ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡ್ಬೋದು. ಇದಕ್ಕೂ ನಿಮಗೆ ಲಾಕ್ ಬರುತ್ತೆ ಸರ್. ಎಲ್ಲಾದರೂ ಮನೆ ಹೊರಗೆ ಹೋದ್ರಿ, ಏನಾದರೂ ಹೋದ್ರಿ ಅಂದರೆ ಲಾಕ್ ಮಾಡ್ಕೊಂಡು ಆರಾಮಾಗಿ ನೀವು ಹೋಗ್ಬೋದು. ಪ್ಲಸ್ಸು ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ ಸರ್, 27 ಇಂಚಸ್ ಇಟ್ಟಿದ್ದೀವಿ. 3 ಪೇರ್ ಶೂ ಏನಿದೆ ಟಿಲ್ 10 ಸೈಜ್ವರೆಗೂ ನೀವು ಕಂಜೆಸ್ಟೆಡ್ ಇಡ್ತಿದ್ರಿ ಮೊದಲು, ಇವಾಗ ಆರಾಮಾಗಿ ಇಡ್ಬೋದು ಸರ್. ಪ್ಲಸ್ ಇದರಲ್ಲಿ ನಿಮಗೆ ಯಾವುದೇ ತಗೊಳ್ಳಿ sir, premium, regular, ultra premium ಯಾವುದೇ ತಗೊಳ್ಳಿ, ಕಲರ್ ಮಾತ್ರ 3 ಕಲರ್ಸ್ ಸಿಗುತ್ತೆ ನಿಮಗೆ. ಗ್ರೇ, ವೈಟ್, ಬ್ರೌನ್, ಐವೆರಿ ಅಂತ ಹೇಳ್ಬಿಟ್ಟು. 2 ಸ್ಟೆಪ್ಪಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್. 2 ಸ್ಟೆಪ್ಪಿಂದ ಸ್ಟಾರ್ಟ್ ಆಗಿ 5 ಸ್ಟೆಪ್ವರೆಗೂ ನಮ್ಮಲ್ಲಿ ಸಿಗುತ್ತೆ ಸರ್.
ಇನ್ನು ಗ್ಯಾರಂಟಿ ವ್ಯಾರಂಟಿ ಮತ್ತೆ ಡೆಲಿವರಿ ಎಲ್ಲ ಯಾವ ರೀತಿ ಕೊಡ್ತೀರಾ?
ಸರ್, ನಮ್ಮಲ್ಲಿ ಗ್ಯಾರಂಟಿ 2-3 ವರ್ಷದಲ್ಲ ಸರ್, ನಮ್ಮಲ್ಲಿ ಬಂದರೆ 5-10 ವರ್ಷದ ಗ್ಯಾರಂಟಿ ಸರ್. ನೀವು ಡಬಲ್ ಡೆಕ್ಕರ್ ಏನು ನೋಡ್ತಿದ್ದೀರಾ, 10 ವರ್ಷ ಗ್ಯಾರಂಟಿ ಸರ್. ಯಾವುದೇ ಪ್ರಾಡಕ್ಟ್ ತೊಗೊಳ್ಳಿ ನಮ್ಮಲ್ಲಿ 5 to 10 years guarantee ಇರುತ್ತೆ ಸರ್. ಪ್ಲಸ್ ನಿಮಗೆ ಇದು ನಮ್ಮ ಕಂಪನಿ ಅಶ್ಯೂರೆನ್ಸಿಗೆ ಕೊಡ್ತಿರೋದು ಸರ್. ನಾನು ಗ್ಯಾರಂಟಿ ಕೊಡ್ತೀನಿ, ಲೈಫ್ ಟೈಮ್ ನಿಮಗೆ ಏನಾಗಲ್ಲ ಸರ್.
ಇನ್ನು ಪ್ರೈಸ್ ಅಂತ ಬಂದರೆ ಯಾವ ಥರ ಇದೆ?
ಸರ್, ಪ್ರೈಸಸಲ್ಲಿ ನಮಗೆ ಯಾರು ಕಾಂಪಿಟೇಟರ್ಸೇ ಇಲ್ಲ ಸರ್. ನೀವು ಅಮೆಝಾನ್ ಅಮೆಝಾನ್ ಅಂತಿರಲ್ಲ ಸರ್, ನೀವು ಅಮೆಜಾನ್ನಲ್ಲಿ ನೋಡಿ 10,190 3 ಶೆಲ್ಫಿಂದು ಸರ್, 10,190 ರೂಪಾಯಿ ಸರ್. ನಮ್ಮಲ್ಲಿ ಜಸ್ಟ್ 4,500 ಮಾತ್ರ ಸರ್. ಟೋಟಲಿ 50 to 60% ಏನು ಆನ್ಲೈನ್ ಇದೆ ಅದಕ್ಕಿಂತ ನಮ್ಮಲ್ಲಿ ಕಮ್ಮಿ ಸರ್. ಏನು ರೀಸನ್ ಅಂತ ಹೇಳಿದರೆ ನಮ್ಮದು direct manufacture to customer sir. ಯಾವುದೇ ರೀತಿ ನಮ್ಮಲ್ಲಿ ಥರ್ಡ್ ಪಾರ್ಟಿ ಇಲ್ಲ. ಲೈಕ್ ನಾವು ಯಾವುದೋ ರಿಟೇಲಿಗೆ ಕೊಡಬೇಕು, ರಿಟೇಲಲ್ಲಿ ಸಿಗತ್ತಂಥದ್ದೆಲ್ಲ ಏನಿಲ್ಲ ಸರ್. ಟೋಟಲ್ ಬ್ಯಾಂಗ್ಳೂರಲ್ಲಿ 9 ಬ್ರಾಂಚ್ ಇದೆ ಸರ್ ನಮ್ಮ dynamic universal marketing company branches sir. ಯಾವುದೇ ರೀತಿ ನಿಮಗೆ ರಿಟೇಲ್ ಔಟ್ಲೆಟ್ಸ್ ಇಲ್ಲ. ನಮ್ದು ಏನು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಪ್ರತಿ ಒಂದು ಬ್ರಾಂಚಿಗೂ ಅದೇ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಹೋಗುತ್ತೆ ಸರ್. ಸೇಮ್ ಪ್ರೈಸ್. ನೀವು ಯಾವುದೇ ಕರ್ನಾಟಕದಲ್ಲಿ 14 ಬ್ರಾಂಚಸ್ ಇದೆ, ಯಾವುದೇ ಮೂಲೆಗೆ ಹೋದ್ರೇನು ನಿಮಗೆ ಪ್ರೈಸಸ್ ಮಾತ್ರ ಸೇಮ್ ಸರ್. ಬೆಂಗಳೂರಲ್ಲಿ ಒಂದು ರೇಟು, ಅಲ್ಲೊಂದು ರೇಟು, ದಾವಣಗೆರೆಯಲ್ಲಿ ಒಂದು ರೇಟು ಅಂಥದ್ದೆಲ್ಲ ಏನಿರಲ್ಲ ಸರ್. ಸರ್, ಡೆಲಿವರಿ ಬಂದ್ಬಿಟ್ಟು ನಮ್ಮಲ್ಲಿ totally free delivery sir. Cash on delivery ಇರುತ್ತೆ. ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟು ಅಂಥದ್ದೆಲ್ಲ ಏನಿರಲ್ಲ. ಪ್ಲಸ್ ನಿಮಗೆ ನಮ್ಮ ಡೆಲಿವರಿಯಲ್ಲಿ ಇನ್ನೊಂದು ಅಶ್ಯೂರೆನ್ಸ್ ಏನಂತ ಹೇಳಿದರೆ ಸರ್, ನಮ್ಮ ಡೆಲಿವರಿ ಬಾಯ್ ಬರ್ತಾನೆ, ಕ್ವಾಲಿಟಿ ಚೆಕ್ ಅಲ್ಲೇ ಕಸ್ಟಮರ್ ಮಾಡಲಿ ಸರ್. ಕ್ವಾಲಿಟಿ ಚೆಕ್ ಮಾಡಾದ್ಮೇಲೆ ಸಪೋಸ್ ಕಸ್ಟಮರಿಗೆ ಇಷ್ಟ ಆಯಿತು ಅಂದರೆ ದುಡ್ಡು ಕೊಡಲಿ ಸರ್, ಇಲ್ಲ ನಮಗೆ ದುಡ್ಡು ಬೇಡ ಸರ್.